Sir sir sir
sir ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್.
sir sir ಇಟ್ಕೊಳ್ಳಿ Nikhil sir
Nikhil sir ಇಟ್ಕೊಳ್ಳಿ.
Nikhil sir
sir ಇಟ್ಕೊಳ್ಳಿ ಸರ್, ಕಾಣಲ್ಲ ಹಂಗ್ ಬಂದ್ರೆ.
ತುಮಕೂರು ಜಿಲ್ಲೆಯ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ಮೊದಲನೇದಾಗಿ ನಮಸ್ಕಾರ. ಇಂದಿನ ಈ ಒಂದು ಸಭೆ ತುಮಕೂರು ಮತ್ತು ಚಿತ್ರದುರ್ಗ ಹಾಗೂ ದಾವಣಗೆರೆ ಸೇರಿದಂತೆ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಯಾರ್ಯಾರು ಪಕ್ಷದ ಚಿಹ್ನೆಯಡಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದ್ರು ಹಾಗೂ ಹಲವಾರು ವರ್ಷಗಳಿಂದ ಪಕ್ಷದ ಚಿಹ್ನೆಯಡಿ ಗೆದ್ದು ಶಾಸಕರಾಗಿ ಕೆಲಸ ಮಾಡಿದಂಥವ್ರು ಇರ್ಬೋದು. ಇಂದಿನ ಜನತಾದಳ ಪಕ್ಷದ ಹಾಲಿ ಶಾಸಕರು, ವಿಧಾನ ಪರಿಷತ್ನ ಸದಸ್ಯರು ಸೇರಿದಂತೆ ಮೂರು ಜಿಲ್ಲೆಯ ಪ್ರಮುಖ ಮುಖಂಡರುಗಳು ಹಾಗೂ ಕೆಲವೊಂದಷ್ಟು ಜನ ಕಾರ್ಯಕರ್ತ ಬಂಧುಗಳು ಕೂಡ ಹಾಗೂ ಮೂರು ಜಿಲ್ಲೆಯ ಅಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು ಬಹುತೇಕ ಮೂರು ಜಿಲ್ಲೆಗಳಿಂದ ಇವತ್ತೇನು ಆಗಮಿಸಿದ್ದಾರೆ. ಈಗಾಗಲೇ ಸುದೀರ್ಘವಾಗಿ ಎರಡು ಗಂಟೆಗಳ ಕಾಲ ಪಕ್ಷದ ಚೌಕಟ್ಟಿನಲ್ಲಿ ಮುಂಬರ್ತಕ್ಕಂಥ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕು ಪಂಚಾಯಿತಿ ಚುನಾವಣೆಗಳ ತಯಾರಿಯನ್ನು ಕುರಿತು ಪಕ್ಷದ ಎಲ್ಲ ಗೌರವಾನ್ವಿತ ಹಿರಿಯ ಮುಖಂಡರುಗಳು ಅವರವರ ಅನಿಸಿಕೆಗಳನ್ನ ಪಕ್ಷದ ಚೌಕಟ್ಟಿನಲ್ಲಿ ಈಗಾಗಲೇ ತಿಳಿಸಿದ್ದಾರೆ. ಪಕ್ಷದ ವರಿಷ್ಠರು ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಕೇಂದ್ರದ ಸಚಿವರು ಹಾಗೂ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವದ ಅಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದ ಒಂದಿಗೆ ಈಗಾಗಲೇ ಕಳೆದ ಎರಡು ದಿನಗಳ ಹಿಂದೆ ಹಾಸನ ಜಿಲ್ಲೆಯಲ್ಲಿ ಹಾಸನ, ಚಿಕ್ಕಮಗಳೂರು ಹಾಗೂ ಶಿವಮೊಗ್ಗ ಸೇರಿದಂತೆ ಮೂರು ಜಿಲ್ಲೆಗಳ ಅಭ್ಯರ್ಥಿಗಳು, ಜಿಲ್ಲಾಧ್ಯಕ್ಷರು ಸೇರಿ ಈಗಾಗಲೇ ಒಂದು ಸಭೆಯನ್ನು ಮುಕ್ತಾಯ ಮಾಡಿದ್ದೇವೆ. ಇವತ್ತು ವಿಶೇಷವಾಗಿ ತುಮಕೂರಿಗೆ ಸಮಯವನ್ನು ಮೀಸಲಿಟ್ಟು ಎಲ್ಲ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳು ಕೂಡ ಈ ಸಭೆಯಲ್ಲಿ ಪ್ರತಿಯೊಬ್ಬರು ಕೂಡ ಭಾಗಿಯಾಗಿ ಸಭೆಯನ್ನು ಒಂದು ಯಶಸ್ಸುಗೊಳಿಸಿದ್ದಾರೆ. ಪಂಚಾಯಿತಿ ಚುನಾವಣೆಗಳಲ್ಲಿ ನಾವು ಯಾವ ರೀತಿ ಸಜ್ಜಾಗಬೇಕು, ಯಾವ ರೀತಿ ಈ ಭ್ರಷ್ಟ ಕಾಂಗ್ರೆಸ್ನ ಸರ್ಕಾರದ ವಿರುದ್ಧವಾಗಿ ಈಗಾಗಲೇ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರು ಕೂಡ ಪ್ರತಿನಿತ್ಯ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೇವೆ. ಈಗ ಕಳೆದ ನಾಲ್ಕೈದು ದಿನಗಳ ಹಿಂದೆ ಏನು ಇವತ್ತು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಹುಶಃ ಮಾಧ್ಯಮದಲ್ಲೇ ಚರ್ಚೆಗೆ ಇತ್ತೀಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ. ಅದರಲ್ಲೂ ನಾಡಿನ ನಮ್ಮ ತಾಯಂದ್ರಿಗೆ, ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆಯನ್ನ ಕೊಡ್ತೇವೆ ಪ್ರತಿ ತಿಂಗಳು ಅಂತಕ್ಕಂಥದ್ದನ್ನ ಕಾಂಗ್ರೆಸ್ನವರು ಕಳೆದ ಎರಡು ವರ್ಷದ ಹಿಂದೆ ಒಂದು ಮಾತನ್ನ ಏನು ಕೊಟ್ಟಿದ್ರು, ಆದರೆ ಕೊಟ್ಟ ಮಾತಿನಂತೆ ನಡ್ಕೊಳ್ಳದೆ ಇರ್ತಕ್ಕಂಥದ್ದು ಬಹುಶಃ ನಾಡಿನ ಉದ್ದಗಲಕ್ಕೂ ಕೂಡ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ತಾಯಂದ್ರಗಳ ಒಂದು ಆಕ್ರೋಶವನ್ನು ಕೂಡ ತಾವೆಲ್ಲರೂ ಮಾಧ್ಯಮದಲ್ಲಿ ಅವ್ರಿಗೆ ಪ್ರಶ್ನೆಯನ್ನ ಮಾಡಿದಂಥ ಸಂದರ್ಭದಲ್ಲಿ ಅವರ ಕಡೆಯಿಂದ ಬಂದಿರತಕ್ಕಂಥ ಉತ್ತರ ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಇವತ್ತೇನು ಗೃಹಲಕ್ಷ್ಮಿ ಯೋಜನೆಯನ್ನ ಇಟ್ಕೊಂಡಿರ್ತಕ್ಕಂಥದ್ದಿರ್ಬೋದು. ಅಷ್ಟೇ ಅಲ್ಲ, ಇವತ್ತು ಬೇಸಿಗೆ ಕಾಲ ಪ್ರಾರಂಭ ಆಗಿದೆ. ರೈತರಿಗೆ ಇವತ್ತು ವಿದ್ಯುತ್ತನ್ನ ಪೂರೈಕೆ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ನಿನ್ನೆ ದಿನ ಶ್ರೀರಂಗಪಟ್ಟಣದಲ್ಲಿ, ಇತ್ತೀಚೆಗೆ ಹನೂರಿನಲ್ಲೂ ಕೂಡ ರೈತಾಪಿ ವರ್ಗ ಹೋಗಿ ಏನು ನಮಗೆ ಸರಿಯಾದ ಸಮಯಕ್ಕೆ ವಿದ್ಯುತ್ತು ಸಿಗ್ತಾ ಇಲ್ಲ, ನಮಗೆ ನಮಗೆ ಹೇಗಾದರೂ ಬೇಸಿಗೆ ಕಾಲ ಬೇರೆ ಮುಂದೆ ಬರ್ತಾ ಇದೆ, ನಮ್ಮ ಹೊಲ ಗದ್ದೆಗಳಿಗೆ ನೀರನ್ನ ಇವತ್ತು ಪಂಪ್ ಸೆಟ್ ಮೂಲಕ ಏನು ಹರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೇವೆ. ಇದು ಎಲ್ಲೋ ಒಂದು ಕಡೆ ರೈತರಿಗೆ ಇವತ್ತು ಈ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ಕೈ ಬಿಟ್ಟಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅವರ ಬೇಡಿಕೆಗಳಿಗೆ ಯಾವುದೇ ರೀತಿ ಮನ್ನಣೆಯನ್ನ ಕೊಡದೇ ಇರತಕ್ಕಂಥದ್ದು, ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ರೈತರ ವಿರೋಧಿ ಅಂತಕ್ಕಂಥದ್ದನ್ನ ಬಹುಶಃ ಕಳೆದ ಎರಡು ವರ್ಷದ ಅವರ ಆಡಳಿತದಲ್ಲಿ ಈಗಾಗಲೇ ಅದನ್ನು ಸಾಬೀತು ಮಾಡಿದ್ದಾರೆ. ಏನಿವತ್ತು ನಗರಾಭಿವೃದ್ಧಿ ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳ ಒಂದು ಹೇಳಿಕೆ ಬಹುಶಃ ಇವತ್ತು ರಾಜ್ಯದಲ್ಲಷ್ಟೇ ಅಲ್ಲ, ಇಡೀ ದೇಶದಲ್ಲೇ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಒಂದು ವಿಚಾರ.
ಆ ಭಗವಂತನೇ ಧರೆಗೆ ಇಳಿದು ಬಂದರೂ ಕೂಡ ಇನ್ನು ಮೂರು ವರ್ಷದಲ್ಲಿ ಯಾವುದೇ ನಾವು ಬೆಂಗಳೂರಿನಲ್ಲಿ ಅಭಿವೃದ್ಧಿಯ ವಿಚಾರವಾಗಿ ಸುಧಾರಣೆಯನ್ನ ಕಾಣ್ತಕ್ಕಂಥದ್ದು ಅಸಾಧ್ಯ ಅಂತಕ್ಕಂಥದ್ದನ್ನ ಇವತ್ತೇನು ನಿನ್ನೆ ದಿನ ಬಹಳ ಲಘುವಾಗಿ ಮಾತನಾಡಿದ್ದಾರೆ. ಬಹುಶಃ ಇವತ್ತು ನಾವೆಲ್ಲರೂ ಒಂದು ಪ್ರಶ್ನೆ ಕೇಳಬೇಕಾಗ್ತದೆ. ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಅವರೇ ಸ್ವತಃ ಇವತ್ತು ಬ್ರ್ಯಾಂಡ್ ಬೆಂಗಳೂರನ್ನ ನಿರ್ಮಾಣ ಮಾಡ್ತೀನಿ ಅಂತ ಹೇಳಿದ್ರು. ಆದರೆ ಕಳೆದ ಎರಡು ವರ್ಷದಲ್ಲಿ ಇವತ್ತು ವೈಟ್ ಟ್ಯಾಪಿಂಗ್ ರಸ್ತೆಗಳು ಇವತ್ತು ಇನ್ನೂ ಕೂಡ ಯಾವುದೇ ಕಾಮಗಾರಿ ಪೂರ್ಣ ಆಗಿಲ್ಲ. ಅಷ್ಟೇ ಅಲ್ಲ, ಇವತ್ತು ಕಸದ ರಾಶಿ ಬೆಂಗಳೂರಿನಲ್ಲಿ ನಾವೇನೋ ನೋಡ್ತಕ್ಕಂಥದ್ದಾದರೆ ನಿಜಕ್ಕೂ ಕೂಡ ಇದು ನಮ್ಮ ಬೆಂಗಳೂರು ನಗರನ ನಾಗರಿಕರು ನಿಜಕ್ಕೂ ಕೂಡ ಇಂಥ ಒಂದು ವಾತಾವರಣದಲ್ಲಿ ಬದುಕ್ತಾ ಇದ್ದಾರ ಅಂತಕ್ಕಂಥದ್ದು ಬಹುಶಃ ಇವತ್ತು ಈ ರಾಜ್ಯದ ಒಬ್ಬ ನಾಗರಿಕನಾಗಿ ನಾವೇ ಪ್ರಶ್ನೆ ಮಾಡ್ಕೊಳ್ತಕ್ಕಂಥ ಒಂದು ಸನ್ನಿವೇಶ ಪ್ರಾರಂಭ ಆಗಿದೆ. ಈಗ ತಾವು ನೋಡ್ತಿದ್ದೀರಿ, ಇವತ್ತು ಪಾಣಿ ಬೆಲೆ ಇರ್ಬೋದು, ಈಗ ಕೇವಲ ನಮಗೆ ಬಿ ಪಿ ಎಲ್ ಹೋಲ್ಡರ್ಸ್ಗೆ ಇವತ್ತು ಸಮಸ್ಯೆ ಆಗಿರ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಏನು ಕಾಂಟ್ರಾಕ್ಟರ್ಗಳಿದ್ದಾರೆ, ಗುತ್ತಿಗೆದಾರರೇನಿದ್ದಾರೆ, ಗುತ್ತಿಗೆದಾರರು ಮಾಡಿರ್ತಕ್ಕಂಥ ಕೆಲಸಕ್ಕೆ ಇವತ್ತು ಬಿಲ್ಲನ್ನು ತಡೆ ಒಡ್ಡಿ ಇವತ್ತು ಇಲ್ಲಿವರೆಗೂ ಅವ್ರಿಗೆ ಹಣಕಾಸನ್ನ ಕೂಡ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಬಹುಶಃ ಕಳೆದ ಎರಡು ತಿಂಗಳಿಂದ ನಿರಂತರವಾಗಿ, ಎರಡು ವರ್ಷದಿಂದ ಎರಡು ತಿಂಗಳಿಂದ ಬಳಕೆಗೆ ಬಂದಿದೆ. ಗುತ್ತಿಗೆದಾರರು ಪಾಪ ಅವರು ಕಾದು ಕಾದು ಇವತ್ತು ಕೊಡ್ತಾರೆ, ನಾಳೆ ರಿಲೀಸ್ ಮಾಡ್ತಾರೆ ಬಿಲ್ಲು ಅಂತಕ್ಕಂಥದ್ದು ಪಾಪ ಅವರು ಸಾಲ ಸೋಲ ಮಾಡಿ ಇವತ್ತು ಬೀದಿಗೆ ಬಂದಿರತಕ್ಕಂಥ ನಿದರ್ಶನಗಳು ಕಾಣ್ತಾ ಇದ್ದೇವೆ. ಗೌರವಾನ್ವಿತ ಹಿರಿಯ ಮುಖಂಡರುಗಳು ಸಭೆಯನ್ನ ಕರೆದಿದ್ರು, ಕೂತು ಸಾಕಷ್ಟು ವಿಚಾರಗಳ ಬಗ್ಗೆ ಬಹಳ ಮುಖ್ಯವಾಗಿ ಚರ್ಚೆಯನ್ನ ಮಾಡಿದ್ದಾರೆ. ಪಕ್ಷದ ವರಿಷ್ಠರು ನಮ್ಮ ನಾಯಕರಾದಂಥ ಕುಮಾರಣ್ಣ ಅವರು ದೇವೇಗೌಡರು ಸಾಹೇಬರಿಗೆ ಈ ಚರ್ಚೆಯಲ್ಲಿ ಬಂದಂಥ ವಿಷಯಗಳನ್ನ ಎಲ್ಲವನ್ನು ಕೂಡ ಕ್ರೋಢೀಕರಿಸಿ ಇವತ್ತು ಅವ್ರ ಮುಂದೆ ತೆಗೆದಿರ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ನಾವೆಲ್ಲರೂ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇವೆ. ವಾತಾವರಣ ಹೈದರಾಬಾದಲ್ಲಿ ಕೊಟ್ಟಿದ್ದೀವಿ, ನೀವು ಯಾಕೆ ಬೆಂಗಳೂರಿನಲ್ಲಿ ಇದ್ದೀರಾ ಅಂತಕ್ಕಂಥ ಪ್ರಶ್ನೆಗಳು ಇವತ್ತು ಪಕ್ಕದ ರಾಜ್ಯಗಳು ಕೇಳ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಆಮೇಲೆ ಇವತ್ತು ಲಾ ಆ್ಯಂಡ್ ಆರ್ಡರ್ ಅಂತೂ ಬಹುಶಃ ಮೊನ್ನೆ ದಿನ ಮೈಸೂರಿನಲ್ಲಿ ಆದಂಥ ಒಂದು ಘಟನೆ ಬಹುಶಃ ಇಡೀ ನಾಗರಿಕ ಸಮುದಾಯ ತಲೆ ತಗ್ಗಿಸ್ತಕ್ಕಂಥ ಒಂದು ಘಟನೆ. ಒಂದು ಪೊಲೀಸ್ ಅಧಿಕಾರಿಯ ವಾಹನದ ಮೇಲೆ ಪೂರ್ವ ಸಿದ್ಧತೆಗಳು, ಪೂರ್ವ ತಯಾರಿ ಮಾಡ್ಕೊಂಡು ನೂರಾರು ಕಲ್ಲುಗಳನ್ನ ಮುಂಚಿತವಾಗಿ ರೆಡಿ ಮಾಡ್ಕೊಂಡು ಒಂದು ಪೊಲೀಸ್ ಅಧಿಕಾರಿಯ ವಾಹನದ ಮೇಲೆ ಕಲ್ಲೆಸೆತ ಮಾಡ್ತಾರೆ ಅಂತಕ್ಕಂಥದ್ದಾದ್ರೆ ಬಹುಶಃ ನಮ್ಮ ಸಮಾಜ ಇವತ್ತು ಎಲ್ಲಿ ಹೋಗಿ ನಿಲ್ತಾ ಇದೆ ಅಂತಕ್ಕಂಥದ್ದನ್ನ ಇವತ್ತು ಗೃಹ ಸಚಿವರು ಇದಕ್ಕೆ ಉತ್ತರವನ್ನ ಕೊಡಬೇಕಾಗ್ತದೆ.
Bangalore Bengaluru
Greater Bengaluru
Bengaluru
ಹೌದೌದೌದು, ಇವೆಲ್ಲವೂ ಕೂಡ ಪ್ರತಿದಿನ ನಾವೇನು ಈ ಸರ್ಕಾರದ ವೈಫಲ್ಯತೆಗಳು, ದುರಾಡಳಿತ ಇವೆಲ್ಲವನ್ನ ಇವತ್ತೇನು ನೋಡ್ತಾ ಇದ್ದೇವೆ. ಬಹುಶಃ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ಮೇ ತಿಂಗಳು ಒಳಗಡೆ ಆಗಬೇಕು ಅಂತಕ್ಕಂಥದ್ದು ಈಗಾಗಲೇ ಕೋರ್ಟ್ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಆದರೂ ಕೂಡ ಅದ್ರ ಬಗ್ಗೆ ಇನ್ನೂ ಈ ರಾಜ್ಯ ಸರ್ಕಾರ ಯಾವುದೇ ರೀತಿಯಾದಂಥ ಚಕಾರ ಎತ್ತಾ ಇಲ್ಲ. ಆದರೆ ಇದನ್ನೇನು ಬಹಳ ದಿನ ತಡೆ ಒಡ್ಲಿಕ್ಕೆ ಆಗೋದಿಲ್ಲ. ಇನ್ನೇನು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಅತಿ ಸಮೀಪದಲ್ಲೇ ನಾವೆಲ್ಲರೂ ಎದುರಿಸಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಬಹುಶಃ ರಾಜ್ಯದ ಜನತೆ ಮುಂದಿನ ಸಾರ್ವತ್ರಿಕ ಚುನಾವಣೆಗಿಂತ ಮುಂಚಿತವಾಗಿ ಬರ್ತಕ್ಕಂಥ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಸೇರಿದಂತೆ ಕಾರ್ಪೊರೇಷನ್ ಎಲೆಕ್ಷನ್ಗಳು ಕೂಡ ಬೆಂಗಳೂರಿನಲ್ಲಿ ಇನ್ನೇನು ಕೆಲವೇ ಕೆಲವು ತಿಂಗಳುಗಳಲ್ಲಿ ನಾವು ಎದುರು ನೋಡ್ತಾ ಇದ್ದೇವೆ. ತುಮಕೂರುದು ಇದೆ. ಹಾಗಾಗಿ ಇದೆಲ್ಲದಕ್ಕೂ ಕೂಡ ತಕ್ಕ ಉತ್ತರವನ್ನ ಕೊಡ್ತಕ್ಕಂಥ ದಿನಗಳು ಈ ಕಾಂಗ್ರೆಸ್ನ ಸರ್ಕಾರಕ್ಕೆ ಈ ರಾಜ್ಯದ ಜನತೆ ಸರಿಯಾದಂಥ ಸಮಯಕ್ಕೆ ಕಾಯ್ತಾ ಇದ್ದಾರೆ. ಬಿಲ್ಡರ್ಗಳ ಮೇಲೆ ಇವತ್ತು ಎಷ್ಟು ಸ್ಕ್ವೇರ್ ಫೀಟ್ಗೆ ಸ್ಕ್ವೇರ್ ಫೀಟ್ಗೆ ಇವತ್ತು ಹಣ ಲೂಟಿ ಮಾಡ್ತಾ ಇರ್ತಕ್ಕಂಥ ಸರ್ಕಾರ. ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು ಬೆಂಗಳೂರು ನಗರ ಇರ್ಬೋದು, ಇಡೀ ರಾಜ್ಯದಲ್ಲಿ ಸಂಪೂರ್ಣವಾಗಿ ಕುಂಠಿತ ಆಗಿದೆ. ಇವತ್ತು ಸತ್ತೋಗಿದೆ ಇವತ್ತು ಅಭಿವೃದ್ಧಿ ಅಂತಕ್ಕಂಥದ್ದು. ಆ ಮಟ್ಟಕ್ಕೆ it's a collapse, it's a complete collapse of administration from the Congress government.
And develop and development also.
ಇದು ಬಹಳ ಸ್ಪಷ್ಟ. ಆಮೇಲೆ ಇಲ್ಲಿ ನಮ್ಮ ಕೃಷ್ಣಪ್ಪಣ್ಣ ಕೂತಿದ್ದಾರೆ, ಬಾಬಣ್ಣ ಅವರು ಶಾಸಕರು ಕೂತಿದ್ದಾರೆ ಜೊತೆನಲ್ಲಿ. ಇಲ್ಲಿಯವರೆಗೂ ಕಳೆದ ಎರಡು ವರ್ಷದಿಂದ ಇತ್ತೀಚೆಗೆ ಕೊಡ್ಲೋ ಬೇಡವೋ ಅಂತ ಬಹುಶಃ ಎರಡು ತಿಂಗಳ ಹಿಂದೆ ಒಂದು ಹತ್ತತ್ತು ಕೋಟಿ ರೂಪಾಯಿ ಇವತ್ತು ಹಣಕಾಸನ್ನ ಬಿಡುಗಡೆ ಮಾಡಿದ್ದಾರೆ.
ಇಲ್ಲ, ಬಿಡುಗಡೆ ಆಗಿಲ್ಲ ಇನ್ನ, ಲೆಟ್ರ್ ಅಷ್ಟೇ.
ಬಿಡುಗಡೆನೂ ಆಗಿಲ್ಲ, ಲೆಟರ್ ಅಷ್ಟೇ. ಇದು ಈ ರೀತಿಯಾದಂಥ ಪರಿಸ್ಥಿತಿಗಳು ಬಹುಶಃ ಶಾಸಕರಿಗೆ ಮತ ಹಾಕಿ ಗೆಲ್ಲಿಸಿದಂಥ ತಾಲೂಕಿನ ಜನತೆಗೆ, ಶಾಸಕರಿಗೆ, ಜನಸಾಮಾನ್ಯರಿಗೆ ಇದು ಯಾವುದು ಕೂಡ ಅರ್ಥವಾಗೋದಿಲ್ಲ. ಅವ್ರಿಗೆ ಒಂದೇ ಏನು, ಕೃಷ್ಣಪ್ಪಣ್ಣನ ಶಾಸಕರಾಗಿ ಮಾಡಿದ್ದೀವಿ, ಬಾಬಣ್ಣವ್ರಿಗೆ ಶಾಸಕರಾಗಿ ಮಾಡಿದ್ದೀವಿ, ಈಗ ನಮ್ಮ ತಾಲೂಕು ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಕಾಣ್ತಾ ಇಲ್ವಲ್ಲ ಅಂತಕ್ಕಂಥದ್ದು ಅವ್ರಿಗೆ ಪ್ರಶ್ನೆ ಮಾಡಿದಾಗ ಇವತ್ತು ಅವರು ಯಾವ ರೀತಿ ಇವತ್ತು ಮುಂದಿನ ದಿನಗಳಲ್ಲಿ ತಾಲೂಕಿನ ಜನತೆಗೆ ಉತ್ತರ ಕೊಡಬೇಕು ಅಂತಕ್ಕಂಥದ್ದನ್ನ ಯೋಚನೆ ಮಾಡಬೇಕಾಗ್ತದೆ. ಇವತ್ತು ಕೇವಲ ಇದು ಜೆ ಡಿ ಎಸ್ನ ಶಾಸಕರ ಪರಿಸ್ಥಿತಿ ಅಲ್ಲ, ಕೇವಲ ಬಿ ಜೆ ಪಿಯ ಶಾಸಕರ ಪರಿಸ್ಥಿತಿ ಅಲ್ಲ, ಇವತ್ತು ಕಾಂಗ್ರೆಸ್ನ ಶಾಸಕರ ಪರಿಸ್ಥಿತಿನೇ ಇವತ್ತು ಆ ಮಟ್ಟಕ್ಕೆ ಬಂದು ನಿಂತಿದೆ. ಇವತ್ತು ಗ್ಯಾರಂಟಿ ಯೋಜನೆಗಳು ಕನಿಷ್ಠ ಪಕ್ಷ ಐವತ್ತು ಸಾವಿರ ಕೋಟಿಯಷ್ಟು ಇವತ್ತು ಹಣವನ್ನು ಹೊಂದಿಸಬೇಕಾಗಿದೆ. ಇವತ್ತು ಎಲ್ಲಿಂದ ಹೊಂದಿಸ್ತಾ ಇದ್ದೀರಿ ಹಣವನ್ನ?
ಇವತ್ತು ಬೆಂಗಳೂರು ನಾನು ಬಿಟ್ಟೆ ವಿಚಾರ. ಬೆಂಗಳೂರಿನಲ್ಲಿ ಬಹುಶಃ ಇಡೀ ರಾಜ್ಯಕ್ಕೆ ಹೈಯೆಸ್ಟು ಟ್ಯಾಕ್ಸ್ ಕಲೆಕ್ಷನ್ ಆಗಿರ್ತಕ್ಕಂಥ ನಗರ ಬೆಂಗಳೂರು ನಗರ. ಆದರೆ ಬೆಂಗಳೂರು ಡೆವಲಪ್ಮೆಂಟ್ ಎಲ್ಲಿದೆ? ಅದೇ ನಾವು ಪಕ್ಕದ ರಾಜ್ಯ ಹೈದರಾಬಾದ್ ನೋಡಿ, ಇವತ್ತು ಎಲ್ಲರೂ ಕೂಡ ಇವತ್ತೇನು I T ಇರ್ಬೋದು ಅಥವಾ ಈಗ ಇತ್ತೀಚೆಗೆ ಬೆಳಕಿಗೆ ಬಂದಿರತಕ್ಕಂಥ ಹೊಸ ಟೆಕ್ನಾಲಜಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಏನು ಮಾತನಾಡ್ತೇವೆ, ಇವತ್ತು ಸಂಪೂರ್ಣ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ಡೇಟಾ ಒಂದು ಕಂಪ್ನಿನ ದೊಡ್ಡ ಮಟ್ಟದಲ್ಲಿ ಇವತ್ತು ಒಂದು ಟೆಕ್ ಪಾರ್ಕ್ ನಿರ್ಮಾಣ ಮಾಡ್ತಕ್ಕಂಥದಕ್ಕೆ ಇವತ್ತು ಹೈದರಾಬಾದ್ನವರು, ಅಲ್ಲಿನ ಸರ್ಕಾರಗಳು ಇವತ್ತು ಕೆ ಸಿ ಆರ್ ಕಾಲದಿಂದ ಇವತ್ತು ಕೆ ಟಿ ಆರ್ ಅವರು ಕೂಡ ಸಾಕಷ್ಟು ಬಾರಿ ನಿನ್ನೆ ದಿನ ಅದನ್ನ ಟ್ವೀಟ್ ಮಾಡಿದ್ದಾರೆ. ಇವತ್ತು ಹೈದರಾಬಾದಕ್ಕೆ ಬನ್ನಿ ನೀವೆಲ್ಲರೂ.
ಎಲೆಕ್ಷನ್ಗೆ ಯಾಕೆ, ಯಾವ ಕಾರಣಕ್ಕೆ ಡಿಲೇ ಮಾಡ್ತಾ ಇದ್ದಾರೆ ಅಂತ?
ಯಾವ ಕಾರಣಕ್ಕೆ ಇವತ್ತು ಸರ್ಕಾರ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆ ಡಿಲೇ ಮಾಡ್ತಾ ಇದೆ ಅಂತಕ್ಕಂಥ ಪ್ರಶ್ನೆ ಇವತ್ತು ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇದೆ. ಜೆ ಡಿ ಎಸ್ನಲ್ಲೂ ಕಾಡ್ತಾ ಇದೆ, ಬಿ ಜೆ ಪಿನಲ್ಲೂ ಕಾಡ್ತಾ ಇದೆ. ಬಹುಶಃ ಅವರ ಒಂದು ಒಳ ಜಗಳ ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿನಿತ್ಯ ನೀವು ನೋಡ್ತಾ ಇದ್ದೀರಿ. ಒಬ್ಬೊಬ್ಬರು ಒಂದೊಂದು ರೀತಿ ದ್ವಂದ್ವದ ಹೇಳಿಕೆಗಳು, ಒಬ್ಬೊಬ್ಬರಲ್ಲಿ ಕೂಡ ಒಬ್ರಿಗೊಬ್ರು ಒಂದು ಸಮನ್ವಯತೆ ಎಲ್ಲೂ ಕೂಡ ಒಂದು ಕಿಂಚಿತ್ತೂ ಕೂಡ ಕೋಆರ್ಡಿನೇಷನ್ ಅಂತಕ್ಕಂಥದ್ದು ಸರ್ಕಾರದಲ್ಲಿ ಆಡಳಿತದಲ್ಲಿ ಇರ್ತಕ್ಕಂಥ ಮಂತ್ರಿಗಳ ಹಾದಿಯಾಗಿ, ಮುಖ್ಯಮಂತ್ರಿಗಳ ಹಾದಿಯಾಗಿ, ಉಪಮುಖ್ಯಮಂತ್ರಿಗಳ ಹಾದಿಯಾಗಿ ಇವತ್ತು ಯಾವುದೇ ಕೋಆರ್ಡಿನೇಷನ್ನ ಇವತ್ತು ಅವ್ರ ಕಡೆಯಿಂದ ಆಗದೇ ಇರತಕ್ಕಂಥ ನಿಟ್ಟಿನಲ್ಲಿ ಬಹುಶಃ ಇವೆಲ್ಲವನ್ನ ಸರಿಪಡಿಸ್ಕೊಳ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ ಅಂತ ನಾವು ಅಂದ್ಕೊಂಡಿದ್ದೇವೆ. ಗೊತ್ತಿಲ್ಲ ಇದು ಸರಿ ಹೋಗ್ತದಾ ಅಥವಾ ಇದೇ ರೀತಿ ನಿರಂತರವಾಗಿ ಕಂಟಿನ್ಯೂ ಆಗುತ್ತಾ ಅಂತ. ಬಹುಶಃ ಇವೆಲ್ಲವೂ ಕೂಡ ಒಂದು ಮೂಲ ಕಾರಣ ಆಗಿರ್ಬೋದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿನ ಮುಂದೆ ಒಟ್ಟಿಗೆ.
ಸರ್, ಇದು ಸರ್ ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಚುನಾವಣೆಗಳು ನೀವು ಬಿಜೆಪಿ ಜೊತೆ ಕೈ ಜೋಡಿಸ್ತೀರಾ ಅಥವಾ ಇಂಡಿಪೆಂಡೆಂಟ್ ಆಗಿ ಹೋಗ್ತೀರಾ ಸರ್?
ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಮೈತ್ರಿ ಮುಂದುವರಿಯುತ್ತೆ.
ಈಗಾಗಲೇ ಈಗಾಗಲೇ ಕಳೆದ ಸಂಸತ್ ಚುನಾವಣೆಯಲ್ಲಿ ದೇಶದ ಒಳಿತಿಗೋಸ್ಕರ ರಾಜ್ಯದ ಮುಂದಿನ ದಿನಗಳಲ್ಲಿ ಸಮಗ್ರವಾದಂಥ ಕಾಂಗ್ರೆಸ್ ಪಕ್ಷದ ವಿರುದ್ಧವಾದಂಥ ಹೋರಾಟಗಳು ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ಹಾಗಾಗಿ ಕಳೆದ ಸಂಸತ್ ಚುನಾವಣೆಯಲ್ಲಿ ಮೇಲ್ಮಟ್ಟದಲ್ಲಿ ಎರಡು ಪಕ್ಷದ ನಾಯಕರುಗಳು ಹೊಂದಾಣಿಕೆ ಆಗಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಇವತ್ತು ತಳಮಟ್ಟದ ಎರಡೂ ಪಕ್ಷದ ಕಾರ್ಯಕರ್ತರು ಪರಸ್ಪರ ಹೊಂದಾಣಿಕೆಯಿಂದಲೇ ಅತ್ಯಂತ ಆರೋಗ್ಯಕರವಾದಂಥ ಚುನಾವಣೆಯ ಫಲಿತಾಂಶದಿಂದ ಹತ್ತೊಂಬತ್ತು ಸಂಸದರನ್ನ ಇವತ್ತು ಕರ್ನಾಟಕ ರಾಜ್ಯದ ಜನತೆ ಆಯ್ಕೆಯನ್ನು ಮಾಡಿದ್ದಾರೆ. ಹಾಗಾಗಿ ತಮಗೆ ಗೊತ್ತಿದ್ದಂಗೆ ಇದು ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಒಂದು ಕಾರ್ಯಕರ್ತರ ಚುನಾವಣೆ.
ಹಾಗಾಗಿ ಸಾಕಷ್ಟು ಇವತ್ತು ಕಾರ್ಯಕರ್ತರು, ಮುಖಂಡರುಗಳು ಇಲ್ಲ, ನಾವೆಲ್ಲ ಜಿಲ್ಲಾ ಪಂಚಾಯತಿಗೆ ಆಕಾಂಕ್ಷಿತರು, ನಾವೆಲ್ಲ ಸಾಕಷ್ಟು ವರ್ಷಗಳಿಂದ ಗುರುತಿಸ್ಕೊಂಡು ಹೋರಾಟ ಮಾಡಿದ್ದೇವೆ ನಮ್ಮ ನಮ್ಮ ವ್ಯಾಪ್ತಿನಲ್ಲಿ ಅಂತಕ್ಕಂಥ ಆಸೆ ಇಟ್ಕೊಂಡಿರ್ತಕ್ಕಂಥವ್ರು ಎರಡೂ ಪಕ್ಷದಲ್ಲಿದ್ದಾರೆ. ಆದರೆ ಇವೆಲ್ಲವನ್ನು ಕೂಡ ತೀರ್ಮಾನ ತಗೊಳ್ತಕ್ಕಂಥದ್ದು ಆಗಬೇಕಾಗಿರ್ತಕ್ಕಂಥದ್ದು ಒಂದು ನಮ್ಮ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು ಜೊತೆಗೂಡಿ ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ನಾಯಕರಿರ್ಬೋದು, ರಾಜ್ಯ ಮಟ್ಟದ ಭಾರತೀಯ ಜನತಾ ಪಾರ್ಟಿಯ ನಾಯಕರಿರ್ಬೋದು, ಮುಂದಿನ ದಿನಗಳಲ್ಲಿ ಬಹುಶಃ ಒಂದು ಕೋಆರ್ಡಿನೇಷನ್ ಕಮಿಟಿನೂ ಕೂಡ ಇವತ್ತು ರಾಜ್ಯ ಮಟ್ಟದಲ್ಲಿ, ಜಿಲ್ಲೆ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮೂರು ಕಡೆ ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಒಟ್ಟಾರೆಯಾಗಿ ಎರಡು ಪಕ್ಷದ ಕಾರ್ಯಕರ್ತರಿಗೆ ಒಂದು ಸಿಹಿ ಸುದ್ದಿ ಕೊಡ್ತಾರೆ ಅಂತಕ್ಕಂಥದ್ದು ನಾವೆಲ್ಲ ನಂಬಿದ್ದೇವೆ.
ಸರ್, ಈಗ ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಿ ಎರಡು ಪಾರ್ಟಿಯವರು ಏನಾದ್ರು ಹಂಚಿಕೆ ಮಾಡ್ಕೋತೀರಾ ಕ್ಷೇತ್ರಗಳನ್ನ?
ಯಾವುದಣ್ಣ?
ಈಗ ವಿಧಾನಸಭೆಯಲ್ಲಿ ಆದಂತ ರೀತಿಯಲ್ಲಿ ಲೋಕಸಭೆಯಲ್ಲಿ ಆದಂಗೆ.
ಈಗ ಈಗ ನಾವು ಸಂಸತ್ ಚುನಾವಣೆಯಲ್ಲಿ ತಾವು ನೋಡಿದ್ರಿ, ಬಹಳ ನಾವು ಹತ್ತಿರದಲ್ಲಿ ಚುನಾವಣೆ ಸಮೀಪದಲ್ಲಿ ಹೋಗಿ ನಾವು ಎನ್ ಡಿ ಎಯ ಒಂದು ಮಿತ್ರಕೂಟದ ಪಕ್ಷವಾಗಿ ಭಾಗವಾಗಿ ಕೆಲಸ ಮಾಡಿದ್ವು. ಆ ಸಂದರ್ಭದಲ್ಲಿ ನಮಗೆ ಹೆಚ್ಚು ಸಮಯ ಇಲ್ಲದೆ ಹೋದರೂ ಕೂಡ ನಮಗೆ ನಾವು ಪಡ್ಕೊಂಡಂಥ ಮೂರು ಸೀಟ್ಗಳಲ್ಲಿ ಯಾವುದೇ ನಮಗೆ ಹೊರಗಡೆ ಮಾಧ್ಯಮದಲ್ಲಿ ಎಲ್ಲೋ ಒಂದು ಕಡೆ ವ್ಯತ್ಯಾಸ ಆಯಿತು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಎಂದೂ ಕೂಡ ವರ್ತಿಸಿಲ್ಲ. ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನಲ್ಲಿ ಒಂದು ಸ್ಪಷ್ಟತೆ ಇದೆ. ನಮ್ಮ ಪಕ್ಷದ ಕಾರ್ಯಕರ್ತರುಗಳ ಒಂದು ಗೌರವವನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ, ನಮ್ಮ ಮೂಲ ಧ್ಯೇಯ. ಅದನ್ನು ಕೂಡ ಕಾಪಾಡ್ಕೊಂಡು ಒಟ್ಟಾರೆಯಾಗಿ ತಳಮಟ್ಟದ ಎರಡು ಪಕ್ಷದ ಕಾರ್ಯಕರ್ತರಿಗೂ ಕೂಡ ಒಂದು ಗೌರವ ಕೊಡ್ತೇವೆ.
ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಯಾರನ್ನ ನೇಮಕ ಮಾಡ್ತಾರೆ? ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾರೆ.
ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಅದು ಚುನಾವಣೆ ಪ್ರಕ್ರಿಯೆ ಈಗಾಗಲೇ ನಮ್ಮ ಮಾಜಿ ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ತಿಪ್ಪೇಸ್ವಾಮಣ್ಣವರು ಕೂಡ ಇವತ್ತು ನಮ್ಮ ಜೊತೆ ಈ ಒಂದು ವೇದಿಕೆ ಹಂಚ್ಕೊಂಡಿದ್ದಾರೆ. ಅವರು ಈಗಾಗಲೇ ಚುನಾವಣಾ ಪ್ರಕ್ರಿಯೆಯಲ್ಲಿ ಬಹಳ ಸಕ್ರಿಯರಾಗಿ ಈಗಾಗಲೇ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಒಂದು ಬಹುಶಃ ನಮ್ಮೆಲ್ಲರ ಅನಿಸಿಕೆ, ನಮ್ಮ ಎಲ್ಲರ ನಾಯಕರ ಒಂದು ಅನಿಸಿಕೆ, ಕೇಂದ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಸಚಿವರಾದ ನಂತರ ಹೆಚ್ಚು ರಾಜ್ಯದಲ್ಲಿ ಪಕ್ಷ ಸಂಘಟನೆಗೆ ಸಮಯ ಕೊಡ್ಲಿಕ್ಕೆ ಆಗ್ತಾ ಇಲ್ವಾ ಅಲ್ಲ ಅಂತಕ್ಕಂಥ ಭಾವನೆ ಯಾರಿಗೂ ಕೂಡ ಉದ್ಭವ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಈಗಾಗಲೇ ನಿರಂತರವಾಗಿ ಅವ್ರಿಗೇನು ಎರಡು ದಿನ ಸಿಗುತ್ತೋ ಒಂದು ದಿನ ಸಿಗುತ್ತೋ, ಅವರು ಬಹುಶಃ ಕಳೆದ ಆರು ತಿಂಗಳಿಂದ ಒಂದು ಕಡೆ ರಾಷ್ಟ್ರವನ್ನು ಕಟ್ತಕ್ಕಂಥ ಕೆಲಸ, ಒಂದು ಕಡೆ ರಾಜ್ಯದ ಜನತೆ ಇವತ್ತು ವಿಶ್ವಾಸ ಇಟ್ಟು ಅವ್ರಿಗೇನು ಏಳುವರೆ ಕೋಟಿ ಕನ್ನಡಿಗರ ಆಶೀರ್ವಾದ ಮಾಡಿ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವೆರಡೂ ಜವಾಬ್ದಾರಿಗಳನ್ನ ಅರ್ತು ಇವತ್ತು ಬಹುಶಃ ಅವರ ವಯಸ್ಸಿಗೂ ಮೀರದಂಥ ಶ್ರಮವನ್ನ ಕಳೆದ ಆರು ಏಳು ತಿಂಗಳುಗಳಿಂದ ನಿರಂತರವಾಗಿ ಪಟ್ಟಿರ್ತಕ್ಕಂಥದ್ದು. ಬಹುಶಃ ಅವ್ರ ದೇಹದ ಮೇಲೆ ಒಂದು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಏನು ಭಾಳ ಗಾಬರಿ ಪಡ್ತಕ್ಕಂಥದ್ದು ಅಥವಾ ಇನ್ನೇನೋ ವಿಷಯ ಏನಿಲ್ಲ, ರೆಸ್ಪಿರೇಟರಿ ಇನ್ಫೆಕ್ಷನ್ ಆಗಿದೆ. ಹಾಗಾಗಿ ಒಂದು ವಾರಗಳ ಕಾಲ ಅವರು ವಿಶ್ರಾಂತಿ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಈ ರಾಜ್ಯಾಧ್ಯಕ್ಷರು ಬದಲಾವಣೆ ವಿಚಾರ ನಿಜಕ್ಕೂ ಕೂಡ ಅಪ್ರಸ್ತುತ. ಸನ್ಮಾನ್ಯ ಕುಮಾರಣ್ಣ ಅವರು ರಾಜ್ಯಾಧ್ಯಕ್ಷರಾಗೇ ಮುಂದುವರಿತಾರೆ, ಮುಂದುವರಿಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಭಾವನೆ, ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರ ಭಾವನೆನೂ ಕೂಡ ಹೌದು.
ಬದಲಾವಣೆ ಇಲ್ಲ.
ಒಬ್ಬ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಸಕ್ರಿಯವಾಗಿ ಪಕ್ಷವನ್ನ ಕಟ್ತೇವೆ ಅಂತಕ್ಕಂಥ ಮುಂಬರ್ತಕ್ಕಂಥ ಯುವಕರಿಗೆ ಖಂಡಿತವಾಗ್ಲೂ ಪಕ್ಷ ಗುರುತಿಸಿ ಸ್ಥಾನಮಾನವನ್ನ ಕೊಟ್ಟು ಇವತ್ತು ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.
ಸರ್ ಸರ್ ಸಭೆಯಲ್ಲಿ ಒಂದ್ ನಿಮಿಷ ಸರ್, ಸಭೆಯಲ್ಲಿ ಈಗ ಸಭೆಯಲ್ಲಿ ಏನ್ ಅಭಿಪ್ರಾಯ ವ್ಯಕ್ತ ಆಯ್ತು?
ಸರ್, ಗುಬ್ಬಿ ಕ್ಷೇತ್ರದ ಶಾಸಕರನ್ನ
ಮೈತ್ರಿ ಬೇಕೋ ಬೇಡವೋ ಅಂತ.
ಮೈತ್ರಿ ಬೇಕು ಅಂತ ಬ- ಒಬ್ಬ ವ್ಯಕ್ತ ಆಯ್ತಾ, ಬೇಡವಾ ಅಂತ ವ್ಯಕ್ತ ಆಯ್ತಾ?
ಇದನ್ನ ನಾವು ಯಾರೂ ಕೂಡ ಮಾಧ್ಯಮದ ಮುಂದೆ ಕೂತು ಮಾತನಾಡ್ತಕ್ಕಂಥದಕ್ಕೆ ನಮ್ಗೆ ಅಧಿಕಾರ ಇಲ್ಲ. ನಮಗೆ ಒಂದೇ ಅಧಿಕಾರ ಇರ್ತಕ್ಕಂಥದ್ದು, ಪಕ್ಷದ ಚೌಕಟ್ಟಿನಲ್ಲಿ ಏನು ಚರ್ಚೆಗಳಾಗಿದೆ ಇವೆಲ್ಲವೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಗಮನಕ್ಕೆ, ಕುಮಾರಣ್ಣನ ಗಮನಕ್ಕೆ ತಗೊಂಡೋಗಿ ಇಡ್ತೇವೆ.
ಸರ್ ತಳಮಟ್ಟ
ಅಂತಿಮ ನಿರ್ಧಾರ ಅವ್ರು ತಗೊಳ್ತಾರೆ.
ಸರ್ ಈಗ ತಳಮಟ್ಟ ಸರ್ ಈಗ ತಳಮಟ್ಟದ ಅಭಿಪ್ರಾಯ ಈಗ ತಳಮಟ್ಟದ
ಅಭಿಪ್ರಾಯ ಹೇಳಿದ್ರೆ ಪಕ್ಷದ ಚೌಕಟ್ಟಿನ ಚರ್ಚೆ ವಿಚಾರನ ನೀವು ಹೊರಗಡೆ ಹಾಕಕ್ಕಾಯ್ತದೆ ಸಾರ್ವಜನಿಕವಾಗಿ?
ಸರಿ ಸರ್ ಸರ್ ಈಗ ಈಗ ಈ ತಳಮಟ್ಟದಲ್ಲಿ ಸರ್ ತಳಮಟ್ಟದಲ್ಲಿ ಹೊಂದಾಣಿಕೆ ಆಗದ್ದೇ ಆದ್ರೆ ಪಕ್ಷಕ್ಕೆ ಪಾಸಿಟಿವ್ ಅಂತ ನಿಮ್ಗೆ ಅನಿಸ್ತಿದ್ಯಾ ಹೇಗೆ ಸರ್?
ಇವು ಯಾವುದಕ್ಕೂ ಕೂಡ ನಾನು ಇವತ್ತು ಉತ್ತರ ಕೊಡೋದಿಲ್ಲ. ಪಾಸಿಟಿವಿಟಿ ನೀವು ನೋಡಿದ್ದೀರಿ, ರಾಜ್ಯದ ಜನತೆ ಕಳೆದ ಸಂಸತ್ ಚುನಾವಣೆಯಲ್ಲಿ ಆಶೀರ್ವಾದ ಮಾಡಿದ್ದಾರೆ. ಆಮೇಲೆ ನಮ್ಮ ಕಾರ್ಯಕರ್ತರು ಕೂಡ ಇವತ್ತು ದುರ್ಗದ ಇಲ್ಲ ಜಿಲ್ಲಾಧ್ಯಕ್ಷರಿದ್ದಾರೆ, ನಮ್ಮ ಹಿರಿಯೂರಿನ ಅಭ್ಯರ್ಥಿಗಳಾದಂಥ ರವೀಂದ್ರಪ್ಪನವರು ಇದ್ದಾರೆ, ನಮ್ಮ ಚಳ್ಳಕೆರೆ ರವೀಶ್ ಅವರಿದ್ದಾರೆ, ಎಲ್ಲರೂ ಇದ್ದಾರೆ.
ಅಲ್ಲ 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 ಸರ್ ಸರ್ ಅಲ್ಲ, ಮೈತ್ರಿ ಬಗ್ಗೆ ಯಾಕೆ ಡೌಟು ಅಂತ, ಮೈತ್ರಿ ಬಗ್ಗೆ ಯಾಕೆ ಡೌಟು ಅಂತ
ಇದನ್ನ ಆಮೇಲೆ ದಾವಣಗೆರೆ ಶಿವಶಂಕರಣ್ಣ ಬಹಳ ಸೀನಿಯರ್ ಲೀಡರ್ ಅವರು ಕೂಡ ಇದ್ದಾರೆ. ಆ ಯಾರಿಗೆ ಡೌಟು?
ಡೌಟ್ ಇದೆಯಾ ಸರ್?
ಅಲ್ಲ, ಡೌಟ್ ಪ್ರಶ್ನೆ ನೀವು ಕೇಳ್ತಿದ್ದೀರಿ, ನಮಗೆ ಸ್ಪಷ್ಟತೆ ಇದೆ.
ತಾವು ಅಲ್ಲ ಸರ್, ಅಲ್ಲ ಅಲ್ಲ, ಕಾರ್ಯಕರ್ತರ ಅಭಿಪ್ರಾಯ ಸಕಾರಾತ್ಮಕವಾಗಿದ್ದದ್ದೇ ಹೋದಾದರೆ ತಾವು ಅದನ್ನ ತಾವು ಹೇಳ್ಬೋದಲ್ಲ ಅಂತ.
ಸರ್ ಈಗ ತಾವು ಹೇಳ್ಬೋದಲ್ವಾ ಸರ್?
ಸ್ಪಷ್ಟಪಡಿಸ್ಬೋದಲ್ಲ ಅಂತ.
ನೋಡಿ, ಕೆಲವೊಂದಷ್ಟು ವಿಚಾರಗಳು ಒಂದ್ ನಿಮಿಷ.
ಹಾ ಸರ್,
ಈಗ ರಾಜ್ಯಾಧ್ಯಕ್ಷರು ಅಂತ ಸ್ಥಾನ ಇರ್ತಕ್ಕಂಥದ್ದು ಯಾಕೆ?
ಸರ್ ಈಗ ನಡೀತಾ ಇದೆ ಪ್ರೆಸ್ ಮೀಟಲ್ಲಿ ನಿಖಿಲ್ ಕುಮಾರಸ್ವಾಮಿ
ಚರ್ಚೆಗಳು ಯಾವತ್ತೂ ಕೂಡ ಒಂದು ಪ್ರೋಟೋಕಾಲ್ ಪ್ರಕಾರವಾಗಿ ಯಾರು ಯಾವ ಚರ್ಚೆಗಳನ್ನ ಯಾವ ವಿಷಯಗಳನ್ನ ಹೊರಗಡೆ ಹಾಕ್ಬೇಕು ಅವರೇ ಹೇಳ್ತಕ್ಕಂಥದ್ದು ಸೂಕ್ತ. ಈಗ ಯಾವಾಗ್ಲೂ ಕೂಡ ಚುನಾವಣೆ ನಮ್ಮ ಪಕ್ಷದ ಕಾನ್ಸ್ಟಿಟ್ಯೂಷನ್ ಇವಾಗ ಏನು ಎರಡು ವರ್ಷದ ಒಳಗಡೆ ಕೆಲವೊಂದಷ್ಟು ಸ್ಥಾನಗಳು ಫಿಲ್ ಆಗಬೇಕಾಗಿದೆ. ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು, ಚುನಾವಣೆ ಪ್ರಕ್ರಿಯೆಗಳು ಈಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಗಡುವು ಕೂಡ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು, ತಿಪ್ಪೇಸ್ವಾಮಣ್ಣ ಅವರು ಜವಾಬ್ದಾರಿ ತಗೊಂಡು ಅವರು ಗಡುವನ್ನ ಕೊಟ್ಟು ಇನ್ನೇನು ಕೇವಲ ಬಹುಶಃ ಒಂದು ಒಂದೂವರೆ ತಿಂಗಳಲ್ಲಿ ಕೋಆರ್ಡಿನೇಷನ್ ಕಮಿಟಿಗಳನ್ನ ರಚನೆ ಮಾಡಿ ಸಭೆಗಳು ಮಾಡ್ತಾರೆ. ಈಗ ಮತ್ತೆ ನೀವು ಹೇಳ್ದಂಗೆ ಈಗ ಸ್ಥಳೀಯ ಚುನಾವಣೆಗಳು ಎದುರು ನೋಡ್ತಾ ಇರೋದ್ರಿಂದ ಕೋಆರ್ಡಿನೇಷನ್ ಕಮಿಟಿ ರಚನೆ ಆಗುತ್ತೆ. ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಕೂತ್ಕೊಂಡು ಒಂದು ಒಳ್ಳೆ ಡಿಸಿಷನ್ ತಗೊಂಡು.
ಸರ್, ಗುಬ್ಬಿ ಕ್ಷೇತ್ರದ ಶಾಸಕರನ್ನು ಮಾತೃ ಪಕ್ಷಕ್ಕೆ ಕರ್ತಾರಂತ ಪ್ರಯತ್ನ ಏನಾದ್ರು ನಡೀತಾ ಇದೆಯಾ?
ಸರ್ ಸರ್
ನಾವೇನು ಅದೇನು ಕೇಳಿಲ್ಲ, ನಾವು ಹೊಸ ವಿಚಾರ ನಮಗೆ.
ಯಾಕೆಂದ್ರೆ ಈಗ ಸ್ವಪಕ್ಷೀಯ ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿದ್ದರೂ ಕೂಡ ತಮ್ಮ ಪಕ್ಷದ ಮಿನಿಸ್ಟರ್ಗಳ ವಿರುದ್ಧವೇ ಅವರು ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಹಂಗಾಗಿ ನೆಕ್ಸ್ಟ್ ಮುಂದಿನ ದಿನಮಾನಗಳಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಏನಾರ ಬರ್ತಾರಾ ಅವರು ಅಂತ?
ಇಲ್ಲಿದ್ದಲ್ಲೂ ಇಲ್ಲಿದ್ದಲ್ಲೂ ಅದೇ ಮಾತು ಅವರು.
ಗುಬ್ಬಿ ಕ್ಷೇತ್ರದ ಶಾಸಕರು ಕಾಂಗ್ರೆಸ್ನ ನಾಯಕರ ಮೇಲೆ ಬಹಳ ವಿಶ್ವಾಸ ಇಟ್ಟು ಬಹಳ ಗೌರವದಿಂದ ಅವ್ರನ್ನ ನಡೆಸ್ಕೋತಾರೆ ಅಂತ ಆಶಾದಾಯಕವಾದಂಥ ಭಾವನೆಯಿಂದ ಹೋಗಿದ್ದಾರೆ.
ಬೇಡಂತೆ, ಆಫ್ ಮಾಡು.
ಅಲ್ಲ ಸ್ವಾಮಿ, ಮಾತೃ ಪಕ್ಷಕ್ಕೆ ಬರ್ತಾರೆ ಅಂತ ಸುದ್ದಿ, ಮಾತೃ ಪಕ್ಷಕ್ಕೆ ಮರಳಿ ಬರ್ತಾರೆ ಅನ್ನೋ ಸುದ್ದಿ ಇದೆ, ಅದಕ್ಕೆ ತಮ್ಮ ಅಭಿಪ್ರಾಯ ಹೇಳಿ.
ಬಹುಶಃ ಮೊನ್ನೆ ದಿನ ನೀವೇ ಆ ಅದೇ ನನಗೆ ಹೊಸ ಸುದ್ದಿ ಅಣ್ಣ, ನನಗೆ ಗೊತ್ತಿಲ್ಲ ಅಣ್ಣ ಇದು. ನಾನು ಮೊನ್ನೆ ನಿಮ್ಮ ಮಾಧ್ಯಮದಲ್ಲಿ ನೋಡಿದೆ, ಪಾಪ ಬಹಳ ನೊಂದಿ ಮಾತಾಡ್ತಾ ಇದ್ರು. ನಾನು ಏನೋ ಅನ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಬಂದೆ, ಆದ್ರೆ ಕಾಂಗ್ರೆಸ್ ಪಕ್ಷ ನಮ್ಗೆ ಈ ತರದ್ ನಡ್ಸ್ಕೊಳ್ತಾರೆ ಅಂತಕ್ಕಂಥದ್ದು ನಾನು ಅನ್ಕೊಂಡಿರ್ಲಿಲ್ಲ. ಪಾಪ ಅವಾಗ ಹಳೆ ನೆನಪುಗಳು, ಇಲ್ಲಿ ನಮ್ಮ ಕೃಷ್ಣಪ್ಪಣ್ಣವರು, ಬಾಬಣ್ಣವರು ಎಲ್ಲರೂ ಇದ್ದಾರೆ, ಅವ್ರಿಗೆ ಹಳೆ ನೆನಪುಗಳು ಬಹುಶಃ ಕಾಡಿದೆ ಅಂತಕ್ಕಂಥದ್ದು ನಾವೆಲ್ಲ ಭಾವಿಸಿದ್ವಿ.
ಸಾಲ ಗೌರಿ ಜೆ ಡಿ ಎಸ್ಸಿನ ಶಕ್ತಿ ಸ್ವಲ್ಪ ಕಡಿಮೆ ಆಗಿದೆ ಅನ್ಸುತ್ತಾ ಸರ್ ನಿಮಗೆ?
ಏನ್ ಕಡಿಮೆ ಆಗಿಲ್ಲ, ಕಡಿಮೆ ಏನಾಗಿಲ್ಲ.
ಜೆ ಡಿ ಎಸ್ ನ ಶಕ್ತಿ ಆ ಕೇಳಿಲಿ ಈಗ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ, ನಮ್ಮ ಬಾಬಣ್ಣ ಹೇಳ್ತಾರೆ, ಕೃಷ್ಣಪ್ಪಣ್ಣ ಹೇಳ್ತಾರೆ, ಯಾರು ಬೇಡ. ಇವತ್ತು ತುಮಕೂರಿನ ಸಂಸದರು ಹಿರೀಕರಾಗಿರ್ತಕ್ಕಂಥ ವಿ ಸೋಮಣ್ಣ ಅವ್ರ ಬಾಯಲ್ಲೇ ನೀವು ಕೇಳಿದಿರಿ. ಆಮೇಲೆ ಒಂದ್ ಹೇಳ್ತೀನಣ್ಣ, ಇವತ್ತು ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಮೀರಿದಂಥ ಪ್ರಾಮಾಣಿಕವಾದಂಥ ಕಾರ್ಯಕರ್ತರು ಯಾವ್ದಾದ್ರು ಪಕ್ಷದಲ್ಲಿದ್ರೆ ಅದು ಜೆ ಡಿ ಎಸ್ ಪಕ್ಷದಲ್ಲಿ. ಹಾಗಾಗಿ ಒಂದಷ್ಟು ಜನ ನಾಯಕರುಗಳು ಅವರವರ ರಾಜಕಾರಣದ ಬೆಳವಣಿಗೆಗೋಸ್ಕರ ಅವ್ರು ತೀರ್ಮಾನ ತಗೊಂಡು ಹೋಗ್ಬೋದು, ಅದು ಕೆಲವೊಂದು ಸಂದರ್ಭದಲ್ಲಿ ನಾವು ಹಿಡಿದಿಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಆದ್ರೆ ಕಾರ್ಯಕರ್ತರು ಸದೃಢವಾಗಿ ಪಕ್ಷ ಕಟ್ಟಿದ್ದಾರೆ, ಮುಂದೆನೂ ಕಟ್ಟಿ ಬೆಳೆಸ್ತಾರೆ.